ಪರಿಶಿಷ್ಟ ಜಾತಿಯವರಿಗೆ ಒಳ ಮೀಸಲಾತಿ ನೀಡುವಂತಹ ವಿಚಾರದಲ್ಲಿ ಸರ್ಕಾರ ನಿನ್ನೆ ಮಹತ್ವದ ನಿರ್ಣಯವೊಂದನ್ನು ಕೈಗೊಂಡಿದೆ. ಕೇಂದ್ರ ಸರ್ಕಾರಕ್ಕೆ ಒಳ ಮೀಸಲಾತಿ ನೀಡುವ ಸಂಬಂಧ ಸಂವಿಧಾನ ತಿದ್ದುಪಡಿ ಮಾಡುವಂತೆ ಸಂಪುಟ ನಿರ್ಧರಿಸಲಾಗಿದ್ದು, ಕೇಂದ್ರಕ್ಕೆ ಶಿಫಾರಸು ಮಾಡಲಾಗಿದೆ. ಈ ಒಳ ಮೀಸಲಾತಿ ವಿಚಾರದಲ್ಲಿ ಸರ್ಕಾರ ಇಟ್ಟಿರುವಂತಹ ಜಾಣ ನಡೆ ಬಹಿರಂಗವಾಗಿದೆ. ಏನದು ಜಾಣ ನಡೆ? ಬನ್ನಿ ರಿಪೋರ್ಟ್ ನೋಡೋಣ.
ಕೇಂದ್ರ ಸರ್ಕಾರ ಇವಾಗ ಮಾಡಿಕೊಟ್ರೆ ಎಲ್ಲ ರಾಜ್ಯಗಳಿಗೂ ಕೂಡ ಸರಿಯಾಗುತ್ತೆ.
ದೇವೇಗೌಡರು ಏನ್ ಮಾಡಿದರು ಈ ರಾಜ್ಯದಲ್ಲಿ ಅನ್ನೋದನ್ನ ಮರಮಾಚುವಂತ ಕೆಲಸ ಇಷ್ಟು ದಿನ ಮಾಡಿದಿರಿ.
ಎರಡ್ ಸಾವಿರ ಹದಿಮೂರರಿಂದ ಆ ಸಮುದಾಯಕ್ಕೆ ಮೋಸ ಮಾಡ್ಕೊಂಡು ಬಂದಿದ್ದಾರೆ ಕಾಂಗ್ರೆಸ್ನವರು.
ಭಯ ಹುಟ್ಟದ, ವೋಟ್ ಬ್ಯಾಂಕ್ ಎಲ್ಲ ಹೋಗ್ಬಿಡ್ತದ.
ಏನಾದ್ರು ನಮ್ಮ ಜವಾಬ್ದಾರಿ ಇದ್ದರೆ ನಾವು ಮಾಡ್ತೀವಿ.
ದಲಿತ ಎಡವರ್ಗವನ್ನ ಸೆಳೆಯಲು ಕಾಂಗ್ರೆಸ್ ರಣತಂತ್ರ. ಒಳ ಮೀಸಲಾತಿ ವಿಚಾರದಲ್ಲಿ ರಾಜ್ಯ ಸರ್ಕಾರ ಜಾಣ ನಡೆ. ಲೋಕಸಭೆ ಚುನಾವಣೆ ಹತ್ತಿರ ಬರ್ತಿದ್ದಂತೆ ಸರ್ಕಾರ ಮತ್ತೊಮ್ಮೆ ದಲಿತ ಒಳ ಮೀಸಲಾತಿ ಅಸ್ತ್ರವನ್ನ ಬಿಜೆಪಿ ವಿರುದ್ಧ ಪ್ರಯೋಗಿಸಿದೆ. ಪರಿಶಿಷ್ಟ ಜಾತಿಗೆ ಒಳ ಮೀಸಲಾತಿ ನೀಡುವ ಸಂಬಂಧ ನಿನ್ನೆ ಸಂಪುಟದಲ್ಲಿ ನಿರ್ಧಾರ ಕೈಗೊಂಡಿದ್ದು, ಸಂವಿಧಾನ ತಿದ್ದುಪಡಿ ಮಾಡುವಂತೆ ಕೇಂದ್ರಕ್ಕೆ ಶಿಫಾರಸು ಮಾಡಿದ್ದಾರೆ. ಆ ಮೂಲಕ ಒಳ ಮೀಸಲಾತಿ ವಿಚಾರವನ್ನ ಕೇಂದ್ರದ ಹೆಗಲಿಗೆ ವಹಿಸಿ ರಾಜ್ಯ ಸರ್ಕಾರ ಜಾಣ ನಡೆ ಇಟ್ಟಿದೆ. ಅದರಲ್ಲೂ ದಲಿತ ಎಡವರ್ಗವನ್ನ ಸೆಳೆಯೋದಕ್ಕೆ ಕಾಂಗ್ರೆಸ್ ರಣತಂತ್ರ ರೂಪಿಸಿರುವುದು ಇಲ್ಲಿ ಎದ್ದು ಕಾಣ್ತಿದೆ. ಅಂದಹಾಗೆ ಕಳೆದ ವಾರ CM Siddaramaiah ನಿವಾಸದಲ್ಲಿ ಮಹತ್ವದ ಸಭೆ ನಡೆದಿದೆ. ಸಭೆಯಲ್ಲಿ ಕಾಂಗ್ರೆಸ್ಗೆ ದಲಿತ ಸಮುದಾಯದ ಎಡಬಲ ವರ್ಗದ ಬಗ್ಗೆ ಚರ್ಚೆ ಆಗಿತ್ತು. ದಲಿತ ಸಮುದಾಯದ ಬಲವರ್ಗ ಕಾಂಗ್ರೆಸ್ ಜೊತೆಗಿದೆ, ಆದ್ರೆ ದಲಿತ ಎಡವರ್ಗ ಕಾಂಗ್ರೆಸ್ ಜೊತೆಗಿಲ್ಲ ಅನ್ನೋ ಆಕ್ಷೇಪಣೆ ಕೇಳಿ ಬರ್ತಿತ್ತು. ಅಲ್ಲದೆ ಒಳ ಮೀಸಲಾತಿ ಜಾರಿ ಮಾಡಲು ಸಚಿವರು ಪಟ್ಟು ಹಿಡಿದಿದ್ರು. ಆದ್ರೆ ಒಳ ಮೀಸಲಾತಿ ಜಾರಿಗೆ ಬೋವಿ ಬಂಜಾರ ನಾಯಕರು ವಿರೋಧ ವ್ಯಕ್ತಪಡಿಸಿದ್ರು. ಮಾದಿಗ ಸಮುದಾಯದ ನಾಯಕರ ಬೇಡಿಕೆಗಳನ್ನ ಒಪ್ಪಬೇಡಿ ಎಂದು ಸಭೆಯಲ್ಲಿ ಸಿಎಂ ಸಿದ್ದರಾಮಯ್ಯಗೆ ಕೆಲ ನಾಯಕರು ಒತ್ತಡ ಹೇರಿದ್ರು. ಅದಕ್ಕೆ CM Siddaramaiah ಒಳ ಮೀಸಲಾತಿ ಯಾಕೆ ಬೇಡ ಎಂದು ತಿಳಿಸಿ ಎಂದು ಬಂಜಾರ ಸಮುದಾಯದವರಿಗೆ ಪ್ರಶ್ನೆ ಮಾಡಿದ್ರು. CM Siddaramaiah ಪ್ರಶ್ನೆಗೆ ಪ್ರತಿಕ್ರಿಯೆ ನೀಡಿದ್ದ ಬಂಜಾರ ಸಮುದಾಯದ ನಾಯಕರು ಒಳ ಮೀಸಲಾತಿ ಯಾಕೆ ಬೇಡವೆಂದು ಮನವರಿಕೆ ಮಾಡುವಲ್ಲಿ ವಿಫಲವಾಗಿದ್ರು. ಆಗ CM Siddaramaiah ಒಳ ಮೀಸಲಾತಿಗೆ ಸರ್ಕಾರ ನಿರ್ಧಾರ ಮಾಡುತ್ತೆ ಎಂದು ಹೇಳಿ ಕಳುಹಿಸಿದ್ದಾರೆ. ಈ ಸಭೆಯ ಬಳಿಕ ನಾಯಕರ ಸಲಹೆ ಮೇರೆಗೆ ರಾಜ್ಯ ಸರ್ಕಾರ ಒಳ ಮೀಸಲಾತಿ ನೀಡುವ ವಿಚಾರವನ್ನ ಕೇಂದ್ರದ ಹೆಗಲಿಗೆ ಜವಾಬ್ದಾರಿ ಹಾಕಿದೆ. ಕೇಂದ್ರದಿಂದ ನಿರ್ಧಾರ ಬರುವ ತನಕ ರಾಜ್ಯ ಸರ್ಕಾರ ಕೇಂದ್ರದ ಕಡೆ ಬೊಟ್ಟು ಮಾಡಿ ತೋರಿಸಲಿದೆ.
ಕಾನ್ಸ್ಟಿಟ್ಯೂಷನ್ ಅಮೆಂಡ್ಮೆಂಟ್ ಮಾಡಬೇಕು, ಅದಕ್ಕೆ ನಾವು ಮಾಡೋಕ್ಕಾಗೋದಿಲ್ಲ, ಕೇಂದ್ರ ಸರ್ಕಾರ ಮಾಡಬೇಕು ಅಂತೇಳಿ three forty one subsection three ಅದಕ್ಕೆ ಒಂದು ಅಮೆಂಡ್ಮೆಂಟ್ ಮಾಡಿದರೆ Internal Reservation ಕೊಡ್ಬೋದು. ಅದರಿಂದ ಕೇಂದ್ರ ಸರ್ಕಾರ ಇವಾಗ ಮಾಡಿಕೊಟ್ರೆ ನಮ್ಮ ರಾಜ್ಯದಿಂದ ಅಷ್ಟೇ ಅಲ್ಲ, ಎಲ್ಲ ರಾಜ್ಯಗಳಿಗೂ ಕೂಡ ಸರಿಯಾಗುತ್ತೆ.
ಕೇಂದ್ರದ ಕಡೆ ಒಳ ಮೀಸಲಾತಿ ಚೆಂಡೆಸದಂತ ಕಾಂಗ್ರೆಸ್ ವಿರುದ್ಧ ಬಿಜೆಪಿ ನಾಯಕರು ಕಿಡಿಕಾರಿದ್ದಾರೆ. ದಲಿತ ಸಮುದಾಯಕ್ಕೆ ಕಾಂಗ್ರೆಸ್ ಮೋಸ ಮಾಡ್ತಿದೆ ಎಂದು ಆರೋಪಿಸಿದ್ದಾರೆ. ಇನ್ನು ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿ ಮಾತನಾಡಿ, ಮುಂದೆ ಏನಾದರೂ ನಮ್ಮ ಕೇಂದ್ರ ಸರ್ಕಾರದ ಜವಾಬ್ದಾರಿ ಇದ್ರೆ ಮಾಡ್ತೀವಿ ಎಂದಿದ್ದಾರೆ.
ಅಲ್ಲಿ ತೀರ್ಮಾನ ಆಗಬೇಕು, ಅಲ್ಲಿ ತೀರ್ಮಾನ ಆಗಬೇಕಂತ ಗೊತ್ತಿದ್ರು ಇಲ್ಲಿ ಜಾರಿ ಮಾಡ್ತೀವಿ ಅಂತೇಳಿ ಎರಡ್ ಸಾವಿರದ ಹದಿಮೂರರಿಂದ ಆ ಸಮುದಾಯಕ್ಕೆ ಮೋಸ ಮಾಡ್ಕೊಂಡು ಬಂದಿದ್ದಾರೆ ಕಾಂಗ್ರೆಸ್ನವರು. ಒಳ ಮೀಸಲಾತಿ ವಿಚಾರದಲ್ಲಿ ದಲಿತ ಸಮುದಾಯಕ್ಕೆ ಮೋಸ ಮಾಡ್ಕೊಂಡು ಬಂದಿದ್ದಾರೆ, ಈಗ ಕೂಡ ಮೋಸ ಮಾಡ್ತಾರೆ.
ಜಸ್ಟಿಸ್ ಅರುಣ್ ಕುಮಾರ್ ಮಿಶ್ರಾ ಅವರು ಜಜ್ಮೆಂಟ್ ಕೊಟ್ಟಿದ್ದಾರೆ, Article three forty one amendment ಮಾಡ್ತಕ್ಕಂತ ಅವಶ್ಯಕತೆ ಇಲ್ಲ, ಅದನ್ನು ಕುಂಡಿ ಬಡ್ಡಾಗ ಹಾಕೊಂಡು ಕೂತ್ರಿ. ಲೋಕಸಭಾ ಚುನಾವಣೆ ಬಂತು ಅಂತೇಳಿ ಮೋಸದ ಆಟ ಶುರು ಮಾಡಿದೆ. ಭಯ ಹುಟ್ಟಿದೆ, ವೋಟ್ ಬ್ಯಾಂಕ್ ಎಲ್ಲ ಹೋಗ್ಬಿಡ್ತದ, ಅಸ್ಪೃಶ್ಯರು ನಮ್ ಕೈ ಬಿಟ್ಟು ಹೋಗ್ತಾರೆ, ದಲಿತರು ನಮ್ ಕೈ ಬಿಟ್ಟು ಹೋಗ್ತಾರೆ ಅಂತೇಳಿ ಈ ಮೋಸದ ಆಟ ಮಾಡಿದ.
ಕಾನೂನು ಸಂವಿಧಾನ ಪ್ರಕಾರವಾಗಿ ಹಿಂದಿನ ಬೊಮ್ಮಾಯಿ ಸರ್ಕಾರ ಏನ್ ಮಾಡಬೇಕಾಗಿದ್ದನ್ನು ಮಾಡಿದೆ. ಮುಂದೇನಾದ್ರೂ ನಮ್ಮ ಜವಾಬ್ದಾರಿ ಇದ್ದರೆ ನಾವು ಮಾಡ್ತೀವಿ. ಬಟ್ ಅವ್ರದ್ದು ಏನ್ ಪ್ರಪೋಸಲ್ ಕಳಿಸಿದ್ರೆ ಎಲ್ಲ ನೋಡಿ ತೀರ್ಮಾನವನ್ನು ಮಾಡಬೇಕಾಗುತ್ತೆ.
ಇದೇ ವೇಳೆ ಸಿಎಂ ವಿರುದ್ಧ ಕಿಡಿಕಾರಿದ ಎಚ್ ಡಿ ದೇವೇಗೌಡ, ಎಷ್ಟು ದಿನ ಅಹಿಂದ ಅಂತ ಏನ್ ಹೇಳಿದ್ದೇ ಹೇಳಿದ್ದು ಅಂತ ಕಿಡಿಕಾರಿದ್ರು.
ಇಷ್ಟು ದಿನ ಹಿಂದ ಏನು ಹೇಳಿದ್ದೇ ಹೇಳಿದ್ ದೇವೇಗೌಡರು ಏನು ಮಾಡಿದರು ಈ ರಾಜ್ಯದಲ್ಲಿ ಅನ್ನೋದನ್ನ ಮರಮಾಚುವಂತ ಕೆಲಸ ಇಷ್ಟು ದಿನ ಮಾಡಿದಿರಿ.
ಲೋಕಸಭೆ ಚುನಾವಣೆ ಹೊತ್ತಲ್ಲಿ ಒಳ ಮೀಸಲಾತಿ ದಾಳ ಉರುಳಿಸಿದೆ ಕಾಂಗ್ರೆಸ್. ಲೋಕಸಭೆಯಲ್ಲಿ ಇಪ್ಪತ್ತು ಕ್ಷೇತ್ರ ಗೆಲ್ಲಲು ರಣತಂತ್ರ ರೂಪಿಸಿರೋ ಕಾಂಗ್ರೆಸ್ ಇವತ್ತು ಚುನಾವಣಾ ಸಮಿತಿ ಸಭೆ ನಡೆಸಿತು. ಕಳೆದ ಮೂರು ಲೋಕಸಭಾ ಚುನಾವಣೆಯಲ್ಲಿ ಅಂಕಿ ಅಂಶಗಳನ್ನ ಆಧರಿಸಿ ಕಾಂಗ್ರೆಸ್ಗೆ ಯಾವ್ಯಾವ ಕ್ಷೇತ್ರದಲ್ಲಿ ಗೆಲ್ಲುವ ವಾತಾವರಣ ಇದೆ ಅನ್ನೋ ಬಗ್ಗೆ ಚರ್ಚೆ ಮಾಡಿದ್ರು. ಅಭ್ಯರ್ಥಿಗಳ ಆಯ್ಕೆ ಬಗ್ಗೆಯೂ ಸಮಾಲೋಚನೆ ನಡೆಸಲಾಯಿತು. Bureau report, T V nine.